ಪ್ರವಾಸಿ ತಾಣ ಬೇಲೂರು ಹೊರವಲಯದಲ್ಲಿರುವ ವೈಡಿಡಿ ಪ್ರಥಮ ದರ್ಜೆ ಕಾಲೇಜ್ ಆವರಣದಲ್ಲಿ ನಾಲ್ಕು ಪಾಯಿಂಟ್ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕಲಾಭವನ ಅಥವಾ ಆಡಿಟೋರಿಯಂ ಶಂಕುಸ್ಥಾಪನೆಯನ್ನು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ನಡೆಸಿಕೊಟ್ಟರು. ಬಳಿಕ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ಬೇಲೂರು ಹೇಳಿ ಕೇಳಿ ಶಿಲ್ಪಕಲೆಗಳ ತವರೂರು. ಕಲೆ, ಸಾಹಿತ್ಯ, ನೃತ್ಯ, ಸಂಗೀತ ಮೇಳೈಸಿದ ತಾಣದಲ್ಲಿ ಇಲ್ಲಿಯವರೆಗೆ ಕಲಾವಿದರ ಪ್ರತಿಮೆಯ ಅನಾವರಣಕ್ಕೆ ಸೂಕ್ತವಾದ ಕಲಾಭವನ ಅಥವಾ ಆಡಿಟೋರಿಯಂ ಇಲ್ಲ ಎಂಬ ಕೂಗು ಬಹಳ ಹಿಂದಿನಿಂದಲೂ ಇದ್ದ ಹಿನ್ನೆಲೆಯಲ್ಲಿ ವೈಡಿಡಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಕಲಾಭವನ ನಿರ್ಮಿಸಬೇಕೆಂದು ಕಾಲೇಜು ಸಮಿತಿ ಸದಸ್ಯರು ಹಾಗೂ ಕಾಲೇಜು ಆಡಳಿತ ಮಂಡಳಿಯ ಇಚ್ಛೆಯಂತೆ ಸುಮಾರು ನಾಲ್ಕು ಪಾಯಿಂಟ್ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಹೈಟೆಕ್ ಮಟ್ಟದ ಆಡಿಟೋರಿಯಂ ನಿರ್ಮಾಣಕ್ಕೆ ಇಂದು ಶಂಕುಸ್ಥಾಪನೆ ನಡೆಸಿ ಕಟ್ಟಡದ ನೀಲಿನಕ್ಷೆ ಬಿಡುಗಡೆ ಮಾಡಲಾಗಿದೆ. ಬೇಲೂರು ವೈಡಿಡಿ ಕಾಲೇಜ್ ಜಿಲ್ಲೆಯಲ್ಲಿ ತನ್ನದೇ ಆದ ರೀತಿಯಲ್ಲಿ ಗುರುತಿಸಿಕೊಂಡಿದೆ. ಇದಕ್ಕೆ ಕಾರಣರಾದ ವೈಡಿಡಿ ನಂಜೇಗೌಡರ ಕುಟುಂಬ ವರ್ಗದ ದಾನ ಧರ್ಮ ಹಿರಿದು ಮತ್ತು ಈಗಾಗಲೇ ಹೊಸ ಹೊಸ ಸ್ನಾತಕೋತ್ತರ ಪದವಿ ತರಗತಿಗಳನ್ನು ಆರಂಭಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪಠ್ಯ ಜೊತೆಗೆ ದೈಹಿಕ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಶಿಕ್ಷಣಕ್ಕೂ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು. ಇನ್ನು ಬೇಲೂರು ಕ್ಷೇತ್ರದ ಪ್ರಥಮ ದರ್ಜೆ ಕಾಲೇಜುಗಳಿಗೆ ವ್ಯಾಸಂಗಕ್ಕೆ ಅಗತ್ಯ ಸವಲತ್ತುಗಳನ್ನು ನೀಡಲಾಗುತ್ತದೆ. ವಿದ್ಯಾರ್ಥಿಗಳ ಸಮಗ್ರ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ ನೀಡಲು ಬದ್ಧವೆಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿಎಸ್ ಪ್ರಕಾಶ್ ಮಾತನಾಡಿ, ಶಾಸಕರಾದ ಎಚ್ ಕೆ ಸುರೇಶ್ ಅವರು ರಾಜ್ಯ ಸರ್ಕಾರದ ಇಂತಹ ಸ್ಥಿತಿಯಲ್ಲಿ ಕೂಡ ಅನುದಾನ ತಂದು ಬೇಲೂರಿನ ಅಭಿವೃದ್ಧಿಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ವೈಡಿಡಿ ಕಾಲೇಜಿನಲ್ಲಿ ಕಲಾಭವನಕ್ಕೆ ನಾಲ್ಕು ಪಾಯಿಂಟ್ ಇಪ್ಪತ್ತು ಕೋಟಿ ಇಂದು ಶಂಕುಸ್ಥಾಪನೆ ಮಾಡಿದ್ದಾರೆ. ವಿಶೇಷವಾಗಿ ಬೇಲೂರಿನ ಹೊಳೆಬೀದಿಗೆ ಸುಮಾರು ಮೂವತ್ತೇಳು ಕೋಟಿ ವೆಚ್ಚದಲ್ಲಿ ಸೇತುವೆ ಟೆಂಡರ್ ಪ್ರಕ್ರಿಯೆ ಸಿದ್ಧತೆಯಾಗಿದೆ. ಪಟ್ಟಣ ಮತ್ತು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳಿಗೆ ಒತ್ತು ನೀಡಿದ್ದಾರೆ. ಅವರಿಗೆ ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸಬೇಕು ಎಂದರು.
ಅವರ ದೈನಂದಿನ ಚಟುವಟಿಕೆಗಳಿಗೆ ಸ್ಪೋರ್ಟ್ಸ್ ಮತ್ತು ಐದು ಎಕರೆ ಇದೆ, ಜಾಗ ಇದೆ. ಅದನ್ನು ಕರೆಸಿ ನೆಕ್ಸ್ಟ್ ವೀಕಲ್ಲಿ ನಮ್ಮ ಕಮಿಟಿಯವ್ರನ್ನೆಲ್ಲ ಕರೆಸಿ ಒಂದು ಮೀಟಿಂಗ್ ಮಾಡಿ ಸರ್, ಅದನ್ನು ಒಡಂಬಡಿಕೆಯನ್ನು ಮಾಡಿ ಅವರಿಗೆ ಹಸ್ತಾಂತರ ಮಾಡ್ತಕ್ಕಂಥದ್ದು. ಅದರಿಂದ ಇವತ್ತು ಕಲಾಭವನ ಮತ್ತು ಏನು ಹೊಯ್ಸಳ ಭವನ ಅಂತ.
ಆಗಿದ್ದಾಗ ನಮ್ಮ ತಾಲೂಕಿನವರಿಗೆ ನಾನು ಕೆಲಸ ರಿಸರ್ವ್ ಆಗಿ ಮುಡುಪಾಗಿ ಇಡ್ತಾ ಇದ್ದೆ. ಕಾರಣ ಏನಂದರೆ, ನಮ್ಮ ತಾಲೂಕಿನವರು ಗುತ್ತಿಗೆದಾರರು ಇಲ್ಲೇ ಕೆಲಸ ಮಾಡಿದರೆ ಒಳ್ಳೆ ಕೆಲಸವನ್ನು ಮಾಡ್ತಾರೆ ಹಾಗೂ ಅವರ.
ಹೆಚ್ಚಿನದಾಗಿ ಸುರೇಶ್ ಅಣ್ಣ ಅವರಿಗೆ ಸಹಕಾರ ಕೊಡಬೇಕು. ಟೀಕೆ ಟಿಪ್ಪಣಿ ಏನೇ ಇರಲಿ, ಅಭಿವೃದ್ಧಿಯ ಮುಖಾಂತರ ಉತ್ತರ ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ನಮಗೆಲ್ಲ ಹೇಳಿದ್ದಾರೆ. ಅವರಿಗೆ ನಾವೆಲ್ಲ ಅಭಿನಂದಿ ಅಭಿನಂದನೆಯನ್ನು ಸಲ್ಲಿಸ್ತಾ.
ಕಾರ್ಯಕ್ರಮದಲ್ಲಿ ವೈಡಿಡಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಮಹೇಶ್, ಕಾಲೇಜು ಸಮಿತಿ ಸದಸ್ಯರಾದ ವೈಎನ್ ಮಲ್ಲೇಶ್ ಗೌಡ, ವೈಸಿ ಸಿದ್ದೇಗೌಡ, ಅಜಿತ್, ಕುಸುಮ, ಗುತ್ತಿಗೆದಾರರಾದ ರವಿಶಂಕರ್, ಕಾಲೇಜು ಪ್ರಾಧ್ಯಾಪಕರು, ಆಡಳಿತ ಮಂಡಳಿ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.